ನಮಸ್ಕಾರ ವೀಕ್ಷಕರೇ, ಸುಲಭ ಗಣಿತ ಚಾನಲ್ಗೆ ಸ್ವಾಗತ. ಇಂದು ನಾನು ದತ್ತ ಕೋನಕ್ಕೆ ಕೋನಾರ್ಧಕವನ್ನು ಹೇಗೆ ರಚಿಸಬೇಕು ಅನ್ನುವಂಥದ್ದು ತಿಳಿಸ್ತಾ ಇದ್ದೀನಿ. ಏಕೆ ಅಂತಂದರೆ ನಮಗೆ ಅಧ್ಯಾಯ-6 ಅಂದರೆ 9ನೇ ತರಗತಿ ಗಣಿತ ಅಧ್ಯಾಯ-6 ರಚನೆಗಳು ಬೇಕಾದರೆ ಅದಕ್ಕೆ ನಾವು ಕೋನಾರ್ಧಕ ಹೇಗೆ ರಚನೆ ಬೇಕು ಅನ್ನುವಂಥದ್ದು ಮೊಟ್ಟ ಮೊದಲನೇದಾಗಿ ತಿಳ್ಕೊಳ್ಬೇಕಾಗಿದೆ, ಹೌದಾ? ಸೊ ಕೋನಾರ್ಧಕವನ್ನು ರಚಿಸಬೇಕಾದರೆ ಯಾವುದೇ ಕೋನ ಕೊಟ್ಟಿರಲಿ, ಆ ಕೋನಕ್ಕೆ ಕೋನಾರ್ಧಕವನ್ನು ಹೇಗೆ ರಚನೆ ಮಾಡಬೇಕು ಅನ್ನೋದರ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ನೋಡಿ, ಮೊಟ್ಟ ಮೊದಲನೇದಾಗಿ ನಾವು ಒಂದು ಕೋನವನ್ನು ತೆಗೆದುಕೊಳ್ಳೋಣ. ಅದು ಕೋನ ಯಾವುದೇ ಆಗಿರಲಿ, ಯಾವುದೇ ಕೋನ ಎಷ್ಟೇ ಡಿಗ್ರಿ ಆಗಿರಲಿ, ಆ ಒಂದು ಕೋನಕ್ಕೆ ನಾವು ಕೋನಾರ್ಧಕವನ್ನು ಹೇಗೆ ರಚನೆ ಮಾಡಬೇಕು ಅನ್ನುವಂಥದ್ದು ನೋಡೋಣ. ಇಲ್ಲಿ ನೋಡಿ, ನಾನು ಒಂದು ಕೋನವನ್ನು ತೆಗೆದುಕೊಂಡಿದ್ದೇನೆ. ಅದು ಎಷ್ಟು ಡಿಗ್ರಿ ಬೇಕಾದರೂ ಆಗಿರಲಿ. ಇದಕ್ಕೆ ಹೆಸರುಗಳನ್ನು ಕೊಡ್ತೀನಿ ನೋಡಿ. ಇದು ಎ ಅಂತ ಭಾವಿಸ್ಕೊಳ್ಳಿ, ಇದು ಬಿ ಅಂತ ಭಾವಿಸ್ಕೊಳ್ಳಿ, ಇದು ಸಿ ಅಂತ ಭಾವಿಸ್ಕೊಳ್ಳಿ. ಈ ಕೋನಕ್ಕೆ ಕೋನಾರ್ಧಕಗಳನ್ನು ಹೇಗೆ ರಚಿಸಬೇಕು ಅನ್ನುವಂಥದ್ದು ನೆನಪಿನಲ್ಲಿ ಇಟ್ಕೊಳ್ಳಿ. ಮೊದಲನೇದಾಗಿ ಏನು ಮಾಡಬೇಕು ಅಂತಂದರೆ, ಈ ಮಧ್ಯಬಿಂದುವನ್ನು ಬಿ ಒಂದು ಮಧ್ಯಬಿಂದುವನ್ನಾಗಿ ಇಟ್ಟುಕೊಂಡು ಒಂದು ಕಂಸವನ್ನು ಎಳಿಬೇಕು. ಈ ರೀತಿ ಒಂದು ಕಂಸವನ್ನು ಎಳಿಬೇಕು. ಆ ಕಂಸದ ಎಳಿಬೇಕಾದರೆ ಸ್ವಲ್ಪ ನಾವು ಕೈವಾರವನ್ನು ಡಿಸ್ಟರ್ಬ್ ಮಾಡಬಾರ್ದು, ಹೌದಾ? ಈ ರೀತಿಯಾಗಿ ಆ ಕಂಸವನ್ನು ಹೇಗೆ ಎಳ್ಕೊಳ್ಬೇಕು ಅಂದರೆ, ಅದು ಎ ಬಿಯ ಮೇಲೆ ಒಂದು ಬಿಂದುವಿಗೆ ಕಟ್ಟಾಗಲಿ ಮತ್ತು ಬಿ ಸಿಯ ಮೇಲೆ ಮತ್ತೊಂದು ಬಿಂದುವಿನಲ್ಲಿ ಕಟ್ಟಾಗಲಿ, ಹೌದಾ? ಇದು ಕಟ್ಟಾದ ನಂತರ ಇದು ಒಂದು ಕಂಸ ಏನಿದೆ ನೋಡಿ, ಈ ಕಂಸದ ಮೆಜರ್ಮೆಂಟ್ ಅಳತೆಯನ್ನು ಮಾಡ್ಕೊಳ್ಬೇಕು ನಾವು. ಈ ಕಂಸದ ಅಳತೆ ಎಷ್ಟಿದೆ ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಅಳತೆ ಮಾಡ್ಕೊಳ್ಬೇಕು. ನಾವು ಯಾವಾಗಲೂ ಕೋನಾರ್ಧಕ ರಚಿಸಬೇಕಾದ್ರೆ ಆ ಕಂಸ ಎಷ್ಟು ತೆಗೆದುಕೊಂಡಿದ್ದೀವಿ ನೋಡಿ, ಅದರ ಮೆಜರ್ಮೆಂಟ್ ಅಳತೆಯನ್ನು ಮಾಡ್ಕೊಳ್ಬೇಕು. ಅದಾದ ನಂತರ ಏನು ಮಾಡಬೇಕು ಅಂತಂದರೆ, ಈ ಒಂದು ಕಂಸದ ಒಂದು ಬಿಂದುವನ್ನು ಇಟ್ಟುಕೊಂಡು ಒಂದು ಕಂಸವನ್ನು ಎಳಿಬೇಕು. ಮತ್ತು ಈ ಮಧ್ಯ ಬಿಂದುವನ್ನು ಇಟ್ಟುಕೊಂಡು ಆ ಕಂಸಕ್ಕೆ ಏನಪ್ಪ ಅಂದರೆ ಸಂಧಿಸಲಿ, ಮತ್ತೊಂದು ಬಿಂದುವಿನಲ್ಲಿ ಎರಡೂ ಕಂಸಗಳು ಒಂದನ್ನೊಂದು ಸಂಧಿಸಲಿ, ಹೌದಾ? ಯಾವ ಒಂದು ಬಿಂದುವಿನಲ್ಲಿ ಸಂಧಿಸ್ತಾ ಇವೆ ನೋಡಿ, ಇದೇ ನಮಗೆ ಕೋನಾರ್ಧಕ ಅಂತ ಹೇಳ್ಬೋದು. ಇದು ಒಂದು ಕೋನದ ಕೋನಾರ್ಧಕ ಅಂದರೆ ಇದು ಏನು ಮಾಡ್ತಾ ಇದೆ ಅಂದರೆ ಈ ಕಡೆ ಅರ್ಧ ಈ ಕಡೆ ಅರ್ಧವನ್ನಾಗಿ ಮಾಡಿ ಬಿಡ್ತಾ ಇದೆ. ಸೊ ಈ ರೀತಿಯಾಗಿ ಕೊಟ್ಟಿರ್ತಕ್ಕಂತಹ ಯಾವುದೇ ಕೋನಕ್ಕೆ ಕೋನಾರ್ಧಕವನ್ನು ರಚಿಸುವುದು ಅಂತ ಹೇಳ್ತೀನಿ, ಹೌದಾ? ಇನ್ನು ಮತ್ತೊಂದು ಪ್ರಶ್ನೆಯನ್ನು ತೆಗೆದುಕೊಳ್ತೀನಿ ನೋಡಿ. ಈ ಒಂದು ಪ್ರಶ್ನೆಗೆ ಕೋನಾರ್ಧಕ ಹೇಗೆ ರಚಿಸಬೇಕು ಅಂಥೇಳಿ ಇಲ್ಲಿ ನೋಡಿ, ಇಲ್ಲಿ ಒಂದು ಕೋನವನ್ನು ತೆಗೆದುಕೊಂಡಿದ್ದೀನಿ, 90 ಡಿಗ್ರಿಗಿಂತ ಹೆಚ್ಚು ಒಂದು ಕೋನವನ್ನು. ಸೊ ಇದಕ್ಕೆ ನಾವು ಒಂದು ಕೋನಾರ್ಧಕವನ್ನು ಹೇಗೆ ರಚಿಸಬೇಕು ಅನ್ನುವಂಥದ್ದು. ಇಲ್ಲಿ ಪಿ ಅಂತ ಭಾವಿಸ್ಕೊಳ್ಳಿ, ಇದು ಕ್ಯೂ ಅಂತ ಭಾವಿಸ್ಕೊಳ್ಳಿ ಮತ್ತು ಇದು ಆರ್ ಅಂತ ಭಾವಿಸ್ಕೊಳ್ಳಿ. ಈ ಕೊಟ್ಟಿರ್ತಕ್ಕಂತಹ ಕೋನಕ್ಕೆ ಕೋನಾರ್ಧಕ ಹೇಗೆ, ಕೋನಾರ್ಧಕ ಅಂತ ನಾನು ಮೊದಲೇ ನಿಮಗೆ ತಿಳಿಸಿರುವಂತೆ ಒಂದು ಕಂಸವನ್ನು ಎಳ್ಕೊಳ್ಬೇಕು. ಒಂದು ಕ್ಯೂ ಒಂದು ಮಧ್ಯಬಿಂದುವನ್ನಾಗಿಟ್ಟುಕೊಂಡು ಇಲ್ಲಿಗೆ ಒಂದು ಕಂಸವನ್ನು ಎಳ್ಕೊಳ್ಬೇಕು. ಈ ಕಂಸ ಎಷ್ಟು ಅಳತೆ ಬೇಕಾದರೂ ನೀವು ಇಟ್ಕೊಳ್ಬಹುದು, ಹೌದಾ? ಇದು ಕಂಸ ಎಳ್ಕೊಂಡ ನಂತರ ಇವು ಯಾವ ಒಂದು ಬಿಂದುವಿನಲ್ಲಿ ಎರಡೂ ಕಡೆ ಸಂಧಿಸ್ತಾ ಇವೆ ಆ ಅಳತೆಯನ್ನು ನಾವು ಮಾಡಿಕೊಳ್ಬೇಕು ಕೈವಾರದ ಸಹಾಯದಿಂದ. ಇಲ್ಲಿ ನೋಡಿ, ಸೊ ಇಲ್ಲಿ ಎಲ್ಲಿ ಸಂಧಿಸ್ತಾ ಇದೆ PQನ ಮೇಲೆ ಮತ್ತು QRನ ಮೇಲೆ ಎಲ್ಲಿ ಸಂಧಿಸ್ತಾ ಇದೆ, ಈ ಒಂದು ಅಳತೆ ಪಟ್ಟಿಯನ್ನು ಮಾಡಿಕೊಂಡು ಎರಡೂ ಬಿಂದುವಿನಿಂದ ಮತ್ತೊಂದೊಂದು ಕಂಸಗಳನ್ನು ಎಳಿಬೇಕು, ಮತ್ತೆ ಒಂದೊಂದು ಕಂಸಗಳನ್ನು ಎಳಿಬೇಕು. ಹಾಗಾಗಿ ಎಲ್ಲಿ ಕಂಸಗಳು ಸಂಧಿಸ್ತಾ ಇವೆ ನೋಡಿ, ಅಲ್ಲಿಗೆ ನಾವು ಮಧ್ಯಬಿಂದುವಿನಿಂದ ಸೇರ್ಪಡೆ ಮಾಡಿದಾಗ ಅಲ್ಲಿ ನಮಗೇನಾಗುತ್ತೆ ಅಂತಂದರೆ ಇದು ಕೋನಾರ್ಧಕ ಸಿಗುತ್ತದೆ. ಅಂದರೆ ಕೋನಾರ್ಧಕ ಅಂದರೆ ಆ ಕಡೆ ಅರ್ಧ ಈ ಕಡೆ ಅರ್ಧ ಸಿಕ್ಕಿ ಬಿಡ್ತಾ ಇದೆ ಅಂತ ಅರ್ಥ, ಹೌದಾ? ಇಲ್ಲಿ ನಾನು ಕೆಲವೊಂದು ಉದಾಹರಣೆಗಳನ್ನು, ಇನ್ನೂ ಕೆಲವೊಂದು ಉದಾಹರಣೆಗಳನ್ನು ಕೊಡ್ತೀನಿ, ನೀವು ಗಮನಿಸಿ. ಸೊ ನಾನು ಇಲ್ಲಿ ಏನು ಮಾಡ್ತೀನಿ ಅಂತಂದರೆ ಒಂದು ಕೋನವನ್ನು 90 ಡಿಗ್ರಿ ಕೋನವನ್ನು ತಗೊಳ್ತೀನಿ ನೋಡಿ, ಹೌದಾ? ಇವಾಗ 90 ಡಿಗ್ರಿ ಕೋನವನ್ನು ನಾನು ತೆಗೆದುಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ 90 ಡಿಗ್ರಿ ಕೋನ ಅಂದರೆ ಲಂಬ ಕೋನ ಅಂತಂದರೆ ಸ್ಟ್ರೇಟಾಗಿ ತೆಗೆದುಕೊಂಡಾಗಿದ್ದು ನಮಗೆ ನಮ್ಮ 90 ಡಿಗ್ರಿ ಬರುತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಪರವಾಗಿಲ್ಲ, ನಮಗೆ ಕೋನಾರ್ಧಕ ರಚನೆ ಮಾಡಬೇಕಾಗಿದೆ. ಇದು P ಅಂತ, ಇದು Q ಅಂತ, ಇದು R ಅಂತ ಭಾವಿಸ್ಕೊಳ್ಳಿ. ಇದಕ್ಕೆ ಒಂದು ಕೋನಾರ್ಧಕವನ್ನು ರಚಿಸಬೇಕಾಗಿದೆ. ಕೋನಾರ್ಧಕ ರಚಿಸಬೇಕಾದರೆ ನಾವೇನು ಮಾಡಬೇಕು ಅಂತಂದರೆ ಇದು ಒಂದು ಮಧ್ಯಬಿಂದುವನ್ನಾಗಿಟ್ಟುಕೊಂಡು ಒಂದು ಕಂಸವನ್ನು ಎಳಿಬೇಕು. ಈ ಎಳೆದಂತಹ ಕಂಸ PQ ಮತ್ತು QR ಒಂದೊಂದು ಬಿಂದುವಿನಲ್ಲಿ ಸಂಧಿಸ್ತಾ ಇದೆ. ಸೊ ಆ ಬಿಂದುವಿನಿಂದ QR ಬಿಂದುವಿನಿಂದ PQ ಬಿಂದುವಿನ ಮೇಲೆ ಎಲ್ಲಿ ಸಂಧಿಸ್ತಾ ಇದೆ ಅಲ್ಲಿ ನಮ್ಮ ಕೈವಾರವನ್ನು ಅಡ್ಜಸ್ಟ್ ಮಾಡಿಕೊಳ್ಬೇಕು. ಇಷ್ಟು ಅಡ್ಜಸ್ಟ್ ಮಾಡ್ಕೊಂಡ ನಂತರ ಈ ಎರಡೂ ಬಿಂದುವಿನಿಂದ ಮತ್ತೆ ಒಂದೊಂದು ಕಂಸಗಳನ್ನು ಎಳಿಬೇಕು. ಮತ್ತೆ ಒಂದೊಂದು ಕಂಸಗಳನ್ನು ಎಳೆದು ಎರಡೂ ಕಂಸಗಳು ಎಲ್ಲಿ ಸಂಧಿಸ್ತಾ ಇವೆ ನೋಡಿ, ಅಲ್ಲಿಗೆ ನಾವು Q ಬಿಂದುವಿನಿಂದ ಜೋಡಣೆ ಮಾಡಿದಾಗ ಅದು ನಮಗೇನಾಗಿರುತ್ತೆ, ಇದು ಕೋನಾರ್ಧಕ ಅಂತ ಹೇಳ್ತೀವಿ. ಇದು ಒಂದು ಕೋನಾರ್ಧಕ. ಇವಾಗ ಅರ್ಥ ಮಾಡ್ಕೊಳ್ಳಿ. ಈಗವಾಗ ನನಗೆ ಇದರ ಕೋನಾರ್ಧಕ ರಚನೆ ಮಾಡಬೇಕಾಗಿದೆ. ಈ ಕೋನಾರ್ಧಕದ ಅರ್ಧ ಮಾಡಬೇಕಾಗಿದೆ. ಮತ್ತೇನು ಮಾಡಬೇಕು, ಅರ್ಧ ಮಾಡಬೇಕಂತಂದರೆ ನಮ್ಮ ಕೈವಾರವನ್ನು ಇಲ್ಲಿಂದ ಇಲ್ಲಿವರೆಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕು. ಇದು ಎಷ್ಟು ಅಳತೆ ಇದೆ ಅಷ್ಟೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕು, ಇಲ್ಲಿಂದ ಇಲ್ಲಿವರೆಗೆ, ಹೌದಾ? ಸೊ ಇಲ್ಲಿಂದ ಇಲ್ಲಿವರೆಗೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಸೊ ಈ ಕಡೆ ಒಂದು ಕಂಸ ಮತ್ತು ಈ ಬಿಂದುವಿನಿಂದ ಮತ್ತೊಂದು ಕಂಸವನ್ನು ಎಳ್ಕೊಂಡು ಇವಾಗ ಎರಡು ಬಿಂದು ಎಲ್ಲಿ ಸೇರ್ತಾ ಇವೆ ಕಂಸಗಳು ಅಲ್ಲಿಂದ ನಾನು ಒಂದು ರೇಖಾಖಂಡವನ್ನು ಎಳ್ಕೊಂಡಾಗ, ಸಾರಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾಯಿದೆ. ಸೊ ಇದು ಒಂದು ಕೋನಾರ್ಧಕ ಅಂತ ಹೇಳಬಹುದು. ಇದು ಮತ್ತೆ ಕೋನಾರ್ಧಕ. ಈಗ ಒಂದು ವೇಳೆ ಅರ್ಥ ಮಾಡ್ಕೊಳ್ಳಿ, ನನಗೆ ಈ ಕೋನಾರ್ಧಕದ ಮತ್ತೆ ಕೋನಾರ್ಧಕ ಬೇಕಾದರೆ ಇಲ್ಲಿಂದ ಮತ್ತೆ ನಾನು ಇಲ್ಲಿಂದ ಇಲ್ಲಿಯವರೆಗೆ ನನ್ನ ಕೋನ ಮಾಪಕವನ್ನು ಅಳತೆ ಮಾಡಿಕೊಳ್ಬೇಕು. ಈ ಮೆಜರ್ಮೆಂಟ್ ಮಾಡಿಕೊಂಡು ಇಲ್ಲಿ ಒಂದು ಕಂಸ ಎಳ್ಕೊಳ್ಬೇಕು, ಮತ್ತು ಈ ಬಿಂದುವಿನಿಂದ ಮತ್ತೊಂದು ಕಂಸವನ್ನು ಎಳ್ಕೊಂಡಾಗ ಎರಡೂ ಬಿಂದುಗಳು ಎಲ್ಲಿ ಸೇರ್ಪಡೆ ಆಗ್ತಾ ಇವೆ ಅಲ್ಲಿಂದ ನಾನು ಒಂದು ರೇಖಾಖಂಡ ಎಳ್ಕೊಂಡಾಗ ಮತ್ತೆ ಇದು ಕೋನಾರ್ಧಕ ಆಗುತ್ತೆ. ನಮಗೆ ಎಲ್ಲಿ ಕೋನಾರ್ಧಕ ಬೇಕಾಗುತ್ತೆ ಭಾವಿಸ್ಕೊಳ್ಳಿ, ಅಲ್ಲೇನು ಮಾಡಬೇಕು, ಅದು ನಮಗೆ ಬೇಕಾಗಿರುವಂಥ ಒಂದು ಕಂಸ ಏನಿದೆ ನೋಡಿ, ಅದನ್ನು ನಾವು ನಮ್ಮ ಕೈವಾರದ ಸಹಾಯದಿಂದ ಅಳತೆ ಮಾಡಿಕೊಂಡು 2 ಡಿಗ್ರಿ ಮೇಲೆ ಇಟ್ಟು ಕಟ್ ಮಾಡಿದಾಗ ನಮಗೆ ಕೋನಾರ್ಧಕ ಸಿಗುತ್ತದೆ ಅಂತ ಹೇಳ್ತೀನಿ. ಮುಂದಿನ ಒಂದು ವಿಡಿಯೋದಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ರೇಖಾಖಂಡಕ್ಕೆ ಲಂಬಾರ್ಧಕ ಹೇಗೆ ರಚನೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.